ಅಂದರೆ ಅಣ್ಣನ ಇಟ್ಕೊಂಡಿದ್ದೀನಿ. ಹೋಗ್ತಾ ಇದೀವಿ. ಆ್ಯಂಡ್ ನಾನು ಈ ಡ್ರೆಸ್ ವಿಶ್ ಮಾಡು. ಹ್ಯಾಪಿ ಯುಗಾದಿ. ನೀನು ವಿಶ್ ಮಾಡಮ್ಮ ಅಣ್ಣಗೆ. ಹಬ್ಬ ಮಾಡು ಕೈಗೆ. ನೀನು ಮಾಡುವ. Very good. ದೇವ್ರು ನಿಮಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ, ಆಯಿತಾ? ಹ್ಯಾಪಿ ಯುಗಾದಿ ಇಬ್ರಿಗೂ. ನಮಸ್ಕಾರ ಮಾಡಿ. Very good. Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ BhavaniRaj and welcome back to my YouTube channel. So ಇದು ಯುಗಾದಿ ಹಬ್ಬದ ಬೆಳಗ್ಗೆ ವ್ಲಾಗ್. ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಫುಲ್ ಡೇ ನಾವು ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಆ್ಯಂಡ್ ಹೇಗಿರುತ್ತೆ ನಮ್ಮ ಮನೆಯಲ್ಲಿ ಈ ವರ್ಷದ ಯುಗಾದಿ ಹಬ್ಬ ಅನ್ನೋದನ್ನ ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗುತ್ತೆ ಅಂತ. ಆ್ಯಂಡ್ ಈಗ ಬೆಳಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಔಟ್ಫಿಟ್ ಆ್ಯಂಡ್ ಆಲ್ರೆಡಿ ನನ್ನ ಹಸ್ಬೆಂಡ್, ಮಕ್ಕಳು ಎಲ್ಲರೂ ಎದ್ದಿದ್ದಾರೆ. ಒಂದ್ಸಲ ಹಾಯ್ ಮಾಡಿ.
ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಸೊ ನಮ್ಮ ಫ್ಯಾಮಿಲಿ ಕಡೆಯಿಂದನೂ ಕೂಡ ನಿಮ್ಗೆಲ್ರಿಗೂ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ನಿಮ್ಗೆಲ್ಲನೂ ನಿಮ್ಮ ಕೋರಿಕೆಗಳೆಲ್ಲನೂ ನೆರವೇರಿಸಿ ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ಸೊ ಈಗ ಬೆಳಗ್ಗೆನೇ ಎದ್ದಿದ್ದೀವಿ. ಬೆಳಗ್ಗೆಯಿಂದ ಏನೇನು ಮಾಡಿದ್ದೀವಿ?
ಏನು ಹೋಳಿಗೆಗೆ ಪೂರ್ಣ, ಅದು ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಮಾವಿನಕಾಯಿ ಎಲ್ಲ ಕಿತ್ಕೊಂಡ್ ಬಂದಿದ್ದೀರಿ.
ಸೊ ಆಲ್ಮೋಸ್ಟ್ ಅಂದರೆ ಮೇನ್ ಥಿಂಗ್ ಏನಂತ, ಈಗ ಏನು ಪ್ರಾಬ್ಲಮ್ ಆಗಿರೋದು ಮನೇಲಿ? ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಎಸ್, ಸೊ ಕರೆಂಟ್ ಇಲ್ಲ, ವೇಟ್ ಮಾಡ್ತಾ ಇದ್ದೀವಿ. ಇನ್ನೇನು ಎಣ್ಣೆ ಹಚ್ಕೋಬೇಕು, ಆಮೇಲೆ ಅಡುಗೆ ಎಲ್ಲ ಶುರು ಮಾಡಿ, ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋದು ಅಂತ. ಸೊ ಅಡುಗೆಗೆ ನೋಡಿ, ಕರೆಂಟ್ ಬಂದಮೇಲೆ ತೋರಿಸ್ತೀನಿ ನಿಮಗೆ. ಏನೇನೆಲ್ಲ ಆಲ್ರೆಡಿ ಬೆಳಗ್ಗೆನೇ ಎದ್ದು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಏನೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಹಬ್ಬದ ಮೆನು ವೆರಿ ಸಿಂಪಲ್. ಒಬ್ಬಟ್ಟಿದೆ, ಅದಕ್ಕೆ ಚಿತ್ರಾನ್ನ, ಉದ್ದಿನ ವಡೆ, ಹಪ್ಪಳ, ಕೋಸಂಬರಿ, ಇಷ್ಟೇ ಸಿಂಪಲ್ ಮೆನು. Because ನಾವು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಕೊಂಬರೋದಕ್ಕೆ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಅವ್ರ ತಂಗಿ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪನೇ ಮಾಡ್ಕೋತೀನಿ ಊಟ ಎಲ್ಲ, ಜಾಸ್ತಿ ಏನು ತುಂಬ ತೀರಾ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಯಾ ಫ್ರೆಂಡ್ಸ್, ಇದನ್ನೆಲ್ಲ ಹೇಳ್ತಾ ಬನ್ನಿ ನಿಮಗೂ ಕೂಡ ಶೇರ್ ಮಾಡ್ತೀವಿ ಹೇಗಿರುತ್ತೆ ನಮ್ಮ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಅಂತ. ಸೊ ಈಗ ಮಾವಿನಕಾಯಿ ಎಲೆ ಕಟ್ಟೋಣ.
ಬಿಡಮ್ಮ ಅದು.
ರೀ, ಮಾವಿನಕಾಯಿ ಎಲೆ ಕಟ್ಟೋಣ. ಡನ್.
ಆ ಕಡೆ ಇಟ್ಕೊರೋ.
ಎಲ್ಲ ಎಲ್ಲ ಎತ್ಕೊ, ಎಲ್ಲ ಎತ್ಕೊ. ಮಾವಿನಕಾಯಿ ಎಲೆಗಳು ಮಾತ್ರ ಎತ್ಕೊಂಬ. ಬೇವಿನ ಎಲೆ ಸಿಕ್ಸೋದು, ಮಾವಿನಕಾಯಿ ಎಲೆ ಮಾತ್ರ ಎತ್ಕೊಂಬ. ಹಾಂ, ಅದೆಲ್ಲ ಬೇವಿನಕಾಯಿ ಎಲೆ ಸೈಡ್ಗೆ ಇಟ್ಬಿಡು. ಹಾಂ, ಮ್ಯಾಂಗೋ ಲೀವ್ಸ್ ಮಾತ್ರ ಎತ್ಕೊಂಬ.
ಎತ್ಕೊಂಬಂದು ಇಲ್ಲಿ ಹಾಕು.
ಎಲ್ಲ ಎಲ್ಲ ಎತ್ಕೊಂಬ ರೀ ದಾರ.
ತಗೊಂಬಾ.
ದಾರ ಯಾರಿಲ್ಲ ಮನೆ.
ಸಾಕು ಅನ್ಸುತ್ತೆ ಬಿಡು ಅಷ್ಟೇ.
ಎತ್ಕೊಂಬ, ಎಲ್ಲ ಎತ್ಕೊಂಬಂದ್ಬಿಡು.
ಇಲ್ಲ, ಅಷ್ಟೇ ಇರೋದು, ಇನ್ನೊಂದು ಎರಡು ಕಡ್ಡಿ ಇದೆ. ಏ, ನೀನು ಅದನ್ನೆಲ್ಲ ಬೇಡ ಮಾರೋ, ಬಿಡು ದುಡ್ಡು. ಓ ಬಿಡು ಬಿಡು, ಬಾ ಬಾ ನಡು ಬನ್ರಿ. ಅಯ್ಯೋ, ಅರ್ಶಿನ ಕುಂಕುಮ ತುಳಿ ಬರ್ ಚಾಮಿದು. ಇವ್ರಿಗೆ ಹೇಳದ್ನಲ್ಲ ನಾನು, ಬನ್ರಿ.
ಇದು ನಾನು ಮನೆ ಮುಂದೆ ಹಾಕಿದಂಥ ರಂಗೋಲಿ, ಒಂದು ರೀತಿ ಫ್ರೀ ಹ್ಯಾಂಡ್ ರಂಗೋಲಿ ಅಂತ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಗುತ್ತೆ, because ನಮ್ಗೆ ಯಾವ ರೀತಿ ಇಮ್ಯಾಜಿನೇಷನ್ ಇದೆಯೋ ಆ ರೀತಿ ನಾವು ಬರಿತಾ ಹೋಗ್ಬೋದಲ್ವಾ. ಸೊ ಹಾಗಾಗಿ ಈ ರೀತಿ ಹಾಕಿದ್ದೀನಿ.
ಮಾಡು. ಜಿಗ್ಗಿ ಚಿಕ್ಕಿ ಜಿಗ್ಗಿ ಚಿಕ್ಕಿ ಜಿಗ್ಗಿ ಚಿಕ್ಕಿ. ಹಾಂ ಸರಿ, ಗೋ. ಸೊ ಈ ರೀತಿ ಮ್ಯಾಂಗೋ ಹಾಕಕ್ಕೆ ಹೋಗಿ ಅದು ಯೆಲ್ಲೋ ಆ್ಯಂಡ್ ಪಿಂಕ್ ಆಗಿಬಿಟ್ಟಿದೆ. ಬಟ್ ಓವರ್ ಆಲ್ ಲುಕ್ ಚೆನ್ನಾಗಿದೆ. ಆ್ಯಂಡ್ ರಂಗೋಲಿ ಹೇಗಿದೆ, ಇಷ್ಟ ಆಯಿತಾ? ಕಮೆಂಟ್ ಮಾಡಿ. ರಂಗೋಲಿ ತೋರ್ಸೋಕೆ ಹೋಗಿದ್ದೆ. ರಂಗೋಲಿ ಬುಡ್ಡು ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಅಳಿಸಿದ್ದಾನೆ ಕಿತಾಪತಿ. ರಂಗೋಲಿ ಅಳಿಸ್ತಾರಾ? ಸಾರಿ ಕೇಳು ಮಮ್ಮಿನ, ಸಾರಿ ಕೇಳು ಮಮ್ಮಿಗೆ, ಮಮ್ಮಿಗೆ ಇಲ್ಲಿ ಸಾರಿ ಕೇಳು ಮಮ್ಮಿಗೆ, ಮಮ್ಮಿಗೆ.
ಮಮ್ಮಿಗೆ ಅಲ್ಲಿ.
ಸಾರಿ, it's okay ಮಾ. ಅಳಿಸಿದ್ದ ಮತ್ತೆ ಅದನ್ನು ರೀ ಮಾಡಿ ಸರಿ ಮಾಡಿದ್ದೀನಿ. ಮೂತಿ, ಪಿಕಾಕ್, ಸಾರಿ ಪ್ಯಾರೆಟು ಎಲ್ಲ ಅಳಿಸ್ಬಿಟ್ಟಿದ್ದ.
ಮಕ್ಕಳು ಕೂಡ ಈ ಸಲ ಹಬ್ಬದಲ್ಲಿ ತುಂಬಾ ಎಂಗೇಜಿಂಗ್ ಆಗಿದ್ದರು. ತುಂಬ ಖುಷಿ ಖುಷಿಯಿಂದ ಅವ್ರ ಪಪ್ಪಾಗೆ ಹೆಲ್ಪ್ ಮಾಡೋದು, ನನಗೆ ಹೆಲ್ಪ್ ಮಾಡೋದು, ಅವ್ರ ಫ್ರೆಂಡ್ಸ್ಗೆಲ್ಲ ವಿಶ್ ಮಾಡೋದು, ನಮ್ಮ ನೇಬರ್ಸ್ಗೆಲ್ಲ ವಿಶ್ ಮಾಡೋದು, ತುಂಬ ಖುಷಿ ಆಗ್ತಾಯಿತ್ತು ಅವ್ರ ಆ್ಯಕ್ಟಿವ್ನೆಸ್ನ ನೋಡಿ. ಆ್ಯಂಡ್ ಮತ್ತೊಂದು ಕಡೆ ಹಬ್ಬದ ವೈಬ್ ಮನೇಲಿ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮೊದಲನೇದಾಗಿಯೇ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ ದಟ್ ಅತ್ತೆ ಮಾವ ಕೂಡ ಹಬ್ಬಕ್ಕೆ ಬಂದಿರಲಿಲ್ಲ. Because ಅತ್ತೆಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಅಲ್ಲೇ ಅವರು ಇರೋ ಮನೇಲೇ ರೆಸ್ಟ್ ಮಾಡ್ತಾಯಿದ್ರು. ನಾವು ಇನ್ವೈಟ್ ಮಾಡಿದ್ವಿ ಒಂದಿನ ಮುಂಚೆನೇ ಬನ್ನಿ ಅಂತ, ಬಟ್ ಅದು ಅವ್ರಿಗೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವು ಫಸ್ಟ್ ಡೇ ಏನಿದೆ ಯುಗಾದಿ ಹಬ್ಬ, ನಾವು ಫ್ಯಾಮಿಲಿ 4 ಜನ ಮಾತ್ರ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಬಟ್ ಒಂದು ಕಡೆ ಎಲ್ಲೋ ಮನಸ್ಸಲ್ಲಿ ಇರುತ್ತಲ್ವ, ದೊಡ್ಡೋರು ಇಲ್ಲದೆ ಹೆಂಗೆ ಹಬ್ಬ ಮಾಡೋದು ಅಂತ. ಸೊ ಅದೇ ರೀತಿ ನಾವು ಅಂದ್ಕೊಂಡಂಗೆ ಆಗಲಿಲ್ವಲ್ಲ, ಹಬ್ಬ ಆಗ್ತಾ ಇಲ್ವಲ್ಲ ಅನ್ನೋದು ಒಂದು ಕಿಂಚಿತ್ತು ಯೋಚನೆ. ನಾನು ರಾಜು ಮಾತಾಡ್ತಾ ಇದ್ವಿ, ಏನು ಮಾಡೋದು ಏನು ಮಾಡೋದು ಅಂದ್ಕೊಂಡೆ ಅಡುಗೆನ ಶುರು ಮಾಡಿಬಿಟ್ಟೆ ನಾನು. ಓಕೆ, ಬ್ರೇಕ್ಫಾಸ್ಟ್ ಮಾಡೋಣ ಫಸ್ಟಿಗೆ, ಮಕ್ಕಳು ತಿನ್ಕೊಳ್ಳಿ, ಆಮೇಲೆ ಏನಿದೆ ನನ್ನ ಸಿಂಪಲ್ ಮೆನು ಅದನ್ನು ಪ್ರಿಪೇರ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಎಲ್ಲ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ಹಚ್ಕವ.
ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬಿಡ್ತಾರೆ.
ಅಂಕಲ್, ನಾನು ನಮ್ಮಪ್ಪ ಯಾವ ಡಾಗ್ ಇಸ್ಕೊಡ್ತಾರೆ ಗೊತ್ತಾ?
ರೀ, ಇವ್ರಿಬ್ರಿಗೆ ಬೇರೆ ಚಡ್ಡಿ ಹಾಕೋಣ, ಹಳೇದು.
ಹಸ್ಕಿ ಡಾಗ್.
ನಮಸ್ಕಾರ ಮಾಡ್ಕೊ.
ಇಲ್ಲಮ್ಮ, ತಿರುಗಿ ಈ ಕಡೆ ಈಗ ತಿರ್ಗು.
ರೀ ಇಲ್ಲ ರೀ, ಅಲ್ಲೋಗೋಣ ಬನ್ರಿ.
ಈ ಯುಗಾದಿ ಹಬ್ಬದಲ್ಲಿ ಹರಳೆಣ್ಣೆನ ನಮ್ಮ ತಲೆಗೆ ಹಾಕ್ಕೊಳ್ಳೋದು, ಫುಲ್ ಬಾಡಿಗೆ ಹಾಕ್ಕೊಳ್ಳೋದು ತುಂಬಾ ಉತ್ತಮ, ಹಾಗೆ ಶಾಸ್ತ್ರೋತ್ತರವಾಗಿ ಒಳ್ಳೆಯದು ಸಹ. ಇದನ್ನು ನಮ್ಮ ದೊಡ್ಡೋರು ಅಂದರೆ ಮನೇಲಿ ಯಾರು ಹಿರಿಯರು ಇರ್ತಾರಲ್ವ, ಸೊ ಅವರು ಪಾಲನೆ ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಇದನ್ನು ಕೂಡ ಫಾಲೋ ಮಾಡ್ತಾಯಿದ್ದೀವಿ. ನನ್ನ ಮಕ್ಕಳಂತೂ ಸಾಕಷ್ಟು ಕ್ವಶನ್ಸ್ ಕೇಳ್ತಾಯಿದ್ರು, ಇದು ಯಾಕೆ ಅದು ಯಾಕೆ ಅಂತ. ಆ್ಯಂಡ್ ನಮ್ಮ ಬುಡ್ಡಗಂತೂ ಇದು ಫಸ್ಟ್ ಯುಗಾದಿ ಅಂತ ಹೇಳಕ್ಕೆ ಬರಲ್ಲ, second Ugadi. But first Ugadi last year ನಾವು ನನ್ನ ಅಕ್ಕನ ಮನೇಲಿ ಮಾಡಿದ್ವಿ. ಬಟ್ ಅವ್ನಿಗೇನು ಇಷ್ಟು ಎಣ್ಣೆ ಎಲ್ಲ ಹಚ್ಚಿರಲಿಲ್ಲ. ಈ ಸಲ ಅಂತೂ ನಮ್ಮ ಬುಡ್ಡು ಜೋಶ್ ಬೇರೆ ಲೆವೆಲಾಗೇ ಇತ್ತು, ಎಕ್ಸ್ಟ್ರೀಮ್ ಲೆವೆಲ್ ಆಗಿತ್ತು.
ಅಣ್ಣಗುಜ್ಜು ಬಿಟ್ಟು, ಅಣ್ಣಗುಜ್ಜು, ಅಣ್ಣಗೆ ಅಣ್ಣಗುಜ್ಜು. ಏನು ಹಿಂದಕ್ಕೆ ಹಾಕೊಂಬಿಡಿ, ಇನ್ನ ಬುರುಡೆಗೆ ಹಾಕೊಂಡಿರಾ. ಫ್ರೆಂಡ್ಸ್, ಏನೆಲ್ಲ ರೆಡಿ ಆಗಿದೆ ಅಂತ ಹೇಳಿದ್ರೆ ಆಲ್ರೆಡಿ ಚಿತ್ರಾನ್ನ ಮಾಡಿದ್ದೀನಿ ಆ್ಯಂಡ್ ಮೊಸರನ್ನ ಮಾಡಿದ್ದೀನಿ, ಹಾಗೇ ಅಬ್ಬಾ ಒಬ್ಬಟ್ಟಿನ ಹೂರ್ಣ ರೆಡಿಯಾಗಿದೆ, ಹಾಗೆ ಒಬ್ಬಟ್ಟಿಗೆ ಹಸಿಟ್ಟು ರೆಡಿಯಾಗಿದೆ ಆ್ಯಂಡ್ ಉದ್ದಿನ ವಡೆಗೂ ರೆಡಿ ಮಾಡಿದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಮಾವಿನಕಾಯಿ ಇದೆ. ಅಬ್ಬಾ. ಆಹಾ, ಘಮ ಘಮ ಅಂತ ಇದೆ. ಎಷ್ಟು ಮಾವಿನಕಾಯಿ ಕಿತ್ಕೊಂಡು ಬಂದಿದ್ದಾರೆ. ಏನು ಮಾಡ್ತೀನಿ ಅಂದರೆ ಉಪ್ಪಿನಕಾಯಿ ಮಾಡ್ತೀನಿ ಅಷ್ಟೇ. ಆ್ಯಂಡ್ ಮನೆಯೆಲ್ಲ ಕರ್ಟನ್ಸ್ ಹಾಕಿರೋದಕ್ಕೆ ಒಂದು ರೀತಿ ಬೇರೆಯೇ ಲುಕ್ ಇದೆ, ಬ್ರೈಟ್ ಆಗಿದೆ. ಉದ್ದಿನ ವಡೆ ಮಾಡ್ತಾ ಇದ್ದೀನಿ. ಈ ಹಬ್ಬ ಅಂದಮೇಲೆ ಹಾಗೆ ಅಲ್ವಾ, ಹೊಟ್ಟೆ ಹಶ್ವ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅವತ್ತಿನ ದಿನಕ್ಕೆ ಸ್ಪೆಷಲ್ ಆಗಿ ಹಂಗಾಗತ್ತೆ, ಸಹಜ ಅಲ್ವಾ ರೀ? ಹಬ್ಬದ ಟೈಮಲ್ಲಿ ಹೊಟ್ಟೆ ಹಶ್ವು ತಡಿಯೋಕ್ಕಾಗಲ್ಲ. ಬೇರೆ ದಿನ ಬೇಕಾದರೆ ಫ್ಯಾನ್ ಹಾಕೋ ಶೆಕೆ ಆಗುತ್ತೆ. ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬಿಡ್ಲಿ, ಆಮೇಲೆ ಕ್ಲೀನ್ ಮಾಡಿ ಒರೆಸಿ ಪೂಜೆ ಮಾಡೋದು.
ನಾನು ರಾಜು ಹೇಳಬೇಕು ಅಂತ ಹೇಳಿದ್ರೆ ಮಕ್ಕಳ ಜೊತೆ ಟಿಫನ್ ಮಾಡಿ ಒಂದು ಕಾಲು ದಿನ ಅಂದರೆ 30% ಅಷ್ಟು 11:30ವರೆಗೂ ಯಾವುದೇ ರೀತಿ ಏನೂ ಕೆಲಸ ಮಾಡಲಿಲ್ಲ. ನಾವು ಸುಮ್ಮನೆ ಕೂತಿದ್ವಿ. ಒಂದು ಮನೆ ಗುಡಿಸಿ ಒರೆಸಿ ಅದಾದಮೇಲೆ ಫೈನ್ ಅಂತ ಹೇಳಿ ರಾಜು ಓಕೆ ಎಲ್ಲನೂ ನಮ್ಮ ಒಳ್ಳೇದಕ್ಕೆ ಆಗೋದು ಅನ್ನೋ ಒಂದು ಪಾಠನ ನಾವು ಪ್ರತಿದಿನ ಕಲಿತಿರ್ತೀವಿ ಅಂತ ಹೇಳಿ ಪಾಪ ಸ್ನಾನ ಮಾಡಿ ಆ್ಯಂಡ್ ಮಕ್ಳಿಗೂ ಸ್ನಾನ ಮಾಡಿಕೊಟ್ಟು ರೆಡಿ ಮಾಡಿ ಅವ್ರು ಹೊರಟರು. ಅದಾದಮೇಲೆ ನಾನು ಸ್ನಾನ ಮಾಡಿ ಬಿಫೋರ್ ಪೂಜೆ ಮಾಡೋದಕ್ಕಿಂತ ಮುಂಚೆ ದೇವರಿಗೆ ನೈವೇದ್ಯ ಇಡಬೇಕಲ್ವ, ಹಾಗಾಗಿ ಇಲ್ಲಿ ಬೇಳೆ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ರೆಸಿಪಿ ಎಲ್ರಿಗೂ ಗೊತ್ತೇ ಇರುತ್ತೆ. ಆ್ಯಂಡ್ ನಾನಂತೂ ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದೆ, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ನಾನು ಒಂದು 10ರಿಂದ 11, 12 ಒಬ್ಬಟ್ಟು ಮಾಡೋದಂದರೆ ಜಾಸ್ತಿ ಅಷ್ಟೇ. ಸೊ ನಾವು ತಿಂತೀವಿ, ಹಾಗೆ ದೇವ್ರ ಹತ್ರ ಇಡ್ತೀವಿ. ಆ್ಯಂಡ್ ನಮ್ಮ ಸೊಸೈಟಿಲಿರುವಂತಹ ವರ್ಕರ್ಸ್ಗೆ ಕೊಟ್ಟೆ. ಇನ್ನು ನನ್ನ ನೇಬರ್ಸ್ ಎಲ್ಲನೂ ಎಲ್ಲರ ಮನೇಲೂ ಮಾಡಿರ್ತಾರಲ್ವ, ಸೊ ಹಾಗಾಗಿ ನಾನು ಯಾರಿಗೂ ಕೊಡೋಕ್ಕೆ ಹೋಗಲಿಲ್ಲ. ಸೊ ಒಂದು ಸ್ವಲ್ಪ ಮಟ್ಟಿಗೆ ಮಾಡಿದ್ದೆ. ಆ್ಯಂಡ್ ನೀವೆಲ್ಲರೂ ಕೂಡ ಎಷ್ಟು ಹೋಳಿಗೆ ಮಾಡಿದ್ರಿ ಕಮೆಂಟ್ ಮಾಡಿ ಆಯಿತಾ.
ಫಸ್ಟು ರಾಜು ಇಲ್ಲಿ ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಹೋಗ್ತೀನಿ, ಆಮೇಲೆ ನೀನು ಪೂಜೆ ಮಾಡು ಅಂತ ಹೇಳಿಬಿಟ್ಟು ಹೊರಟರು. ಸೊ ಫಸ್ಟಿಗೆ ದೇವ್ರಿಗೆ ನೈವೇದ್ಯ ಎತ್ತಿಡ್ತಿದ್ದಾರೆ.
ಸ್ನಾನ ಎಲ್ಲ ಮಾಡಿ ದೇವ್ರಿಗೆಲ್ಲ ಪೂಜೆಗೆ ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿ ರೆಡಿ ಮಾಡಿದ್ದೀನಿ ನೀಟಾಗಿ. ಒಂದ್ಸರಿ ನಿಮಗೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಲೇಟ್ ಆಗಿಬಿಡುತ್ತೆ ನಾನು ರೆಡಿಯಾಗಿ, ನಾನು ಸ್ಯಾರಿ ವೇರ್ ಮಾಡಿ, ನಾನು ಡ್ರೆಸ್ ಮೇಕಪ್ ಮಾಡ್ಕೊಂಡು ರೆಡಿ ಆಗೋಷ್ಟೊತ್ತಲ್ಲಿ ಅಂದ್ಬಿಟ್ಟು ಮಕ್ಕಳೆಲ್ಲರೂ ರೆಡಿ ಆಗಿದ್ದಾರೆ, ನೋಡ್ಬೋದು. ಅಯ್ಯೋ, ಟ್ರೈಪಾಡ್ ತೋರಿಸ್ತಾ ಇದ್ದೀನಿ ನೋಡಿ ಇವನು. ಸೊ ನೀಟಾಗಿ ಔಟ್ಫಿಟ್ ತೋರಿಸ್ತೀನಿ ನಾನು ನಿಮಗೆ. ಬಟ್ ಸದ್ಯಕ್ಕೆ ನೋಡಿದ್ರಲ್ವಾ ಯಾವ ರೀತಿ ಒಬ್ಬಟ್ಟೆಲ್ಲನೂ ಆಗಿದೆ ಅಂತ. ಆ್ಯಂಡ್ ದೇವ್ರಿಗೆ ಫಸ್ಟು ಎರಡು ಎತ್ತಿಟ್ಟಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲನೂ ಇಲ್ಲಿ ಮಾಡಿಟ್ಟಿದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ, ಅಲ್ಟಿಮೇಟ್ ಆಗಿದೆ. ಸೊ ಪ್ರತಿ ಸಲ ನಾನು ಮಾಡೋ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಸಿ, ಆಹಾ, ಗಮ್ ಅಂತಿದೆ. ಕ್ವಾಂಟಿಟಿ ಪರ್ಫೆಕ್ಟಾಗಿ ಹಾಕಿದ್ದೀನಿ. ತೊಗರಿಬೇಳೆ, ಬೆಲ್ಲ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ. ಆ್ಯಂಡ್ ಮಕ್ಕಳು ಕೂಡ ತಿಂದರು, ರಾಜು ಕೂಡ ತಿಂದರು. ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ. ರಾಜು ಕೂಡ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ನಾನೇನು ಹಬ್ಬ ಇಲ್ದಿರೋ ಥರ ಕಾಣಿಸ್ತಾ ಇದ್ದೀನಿ. ಓಕೆ.
ಒಬ್ಬಟ್ಟನ್ನು ಕೆಲವೊಬ್ಬರು ಹಾಲಲ್ಲಿ ತಿಂತಾರೆ, ಒಬ್ಬೊಬ್ಬರು ಈ ಬೇಳೆದಲ್ಲಿ ಬೆಲ್ಲದ ನೀರು ಅಂತ ಕರೀತಾರಲ್ವ, ಸೊ ಅಂದರೆ ಪಾನಕ ಅಂತ. ಸೊ ಅದನ್ನು ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳಿದ್ರೆ, ಉಳಿದಿರುವಂತಹ ಬೆಲ್ಲದ ಹೂರಣ ಅಂದರೆ ತೊಗರಿಬೇಳೆ ಬೆಲ್ಲ ಎಲ್ಲ ಏನು ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೆ ಬೇಳೆ ಬೇಯಿಸ್ಕೊಂಡಿರೋ ನೀರನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಕಾಯಿಸಿದ್ರೆ ಸಾಕು, ಒಬ್ಬಟ್ಟಿಗೆ ಸೈಡ್ ಡಿಶ್ ಆಗಿ ಪಾನಕ ರೆಡಿ ಆಗುತ್ತೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ.
ನಮಸ್ಕಾರ ಮಾಡಮ್ಮ ಸ್ವಾಮಿಗೆ, ನಮಸ್ಕಾರ ಮಾಡ.
ಫ್ರೆಂಡ್ಸ್, ನಮ್ಮ ಮನೆಯ ಯುಗಾದಿ ಹಬ್ಬದ ಪೂಜಾ ಕೆಲಸಗಳು ಎಲ್ಲನೂ ಮುಗ್ದಿದೆ. ಆ್ಯಂಡ್ ನೈವೇದ್ಯ ಕೂಡ ಇಟ್ಟಿದ್ದೀನಿ, ಬೇವು ಬೆಲ್ಲ ಹಾಗೆ ಒಬ್ಬಟ್ಟು ಎಲ್ಲ ಬಾಳೆ ಎಲೆಯಲ್ಲಿ ದೇವ್ರಿಗೆ. ಆ್ಯಂಡ್ ಕಂಪ್ಲೀಟಾಗಿ ದೇವ್ರಿಗೆ ಬೇವು ಹಾಗೆ ಮಾವಿನಕಾಯಿ ಎಲೆ, ಮಾವಿನಕಾಯಿ ಹಣ್ಣು ಎಲ್ಲನೂ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದೀವಿ.
ಲಡ್ಡು, ಹೆಂಗಿತ್ತು ಒಬ್ಬಟ್ಟು?
ಸೂಪರ್ ಆಗಿತ್ತು.
ಟೇಸ್ಟ್ ಹೆಂಗಿತ್ತು?
ಟೇಸ್ಟ್ ಸೂಪರ್ ಆಗಿತ್ತು.
ಸ್ವೀಟ್ ಎಲ್ಲ ಕರೆಕ್ಟ್ ಆಗಿತ್ತಾ? ಚೆನ್ನಾಗಿತ್ತಾ? ಚೆನ್ನಾಗಿ.
ಸ್ವೀಟ್ ಎಲ್ಲ
ಬುಡ್ಡು, ಹೆಂಗಿತ್ತು ಬುಡ್ಡು ಒಬ್ಬಟ್ಟು? ಸೂಪರ್. ಅಲ್ಲೇ ಇರು, ಹಿಂದೆ ಹೋಗು. ಸೊ ಇದು ಲಡ್ಡು ಬುಡ್ಡುದು ಯುಗಾದಿ ಹಬ್ಬದ ಔಟ್ಫಿಟ್, ಹಬ್ಬದ ಕಲ್ಚರಲ್ ಡ್ರೆಸ್, ಟ್ರೆಡಿಷನಲ್ ಡ್ರೆಸ್ ಹೇಗಿದೆ? ಅಯ್ಯೋ ಎದ್ದೋಳು, ಒಂದ್ ಜಾಗದಲ್ಲಿ ನಿಂತ್ಕೋ, ಅಲ್ಲೇ ನಿಂತ್ಕೋ. ಬಾ ಇಲ್ಲಿ, ಮುಂದೆ ಬಾ, ಮುಂದೆ ಬಾ. ಅಲ್ಲೇ ಸ್ಟಾಪ್ ಸ್ಟಾಪ್. ನೀನೇ ಹೋಗೋ, ಒಂದ್ ಜೊತೆ ನಿಂತ್ಕೊಮ್ಮ. ಅಲ್ಲೇ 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 ಅಲ್ಲೇ.
ಈ ಡ್ರೆಸ್ ಆ್ಯಕ್ಚುಲಿ ಅವರ ಫಸ್ಟ್ ಡೇ ಆಫ್ ಹಬ್ಬದ ಔಟ್ಫಿಟ್ ಅಂತ ಹೇಳ್ಬೋದು. ಬಟ್ ಆಮೇಲೆ ಚೇಂಜ್ ಮಾಡಿದ್ರು, ಊರಿಗೆ ಹೋಗ್ತೀವಿ ಅಂತ ಹೇಳಿ. ಯಾಕಂದರೆ ನೆಕ್ಸ್ಟ್ ಡೇ ದೀಪಗಳು ಎಲ್ಲ ಮಾಡ್ತಾರೆ ಊರಲ್ಲಿ. ಹಾಗಾಗಿ ಇವಾಗಲೇ ಈ ಡ್ರೆಸ್ ಹಾಕ್ಕೊಳ್ಳೋದು ಬೇಡ, ತುಂಬ ಸೆಕೆ ಆಗ್ತಿದೆ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿದ್ರು. ಆ್ಯಂಡ್ ನಾನು ಕೂಡ ಸ್ಯಾರಿ ವೇರ್ ಮಾಡೋಣ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಿದ್ದೆ, ಯಾವುದು ವೇರ್ ಮಾಡೋಣ ಏನು ಅಂತ. ಬಟ್ ವೇರ್ ಮಾಡಿದೆ. ಓಕೆ, ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದು ಆಫ್ಟರ್ ಪ್ಲ್ಯಾನ್ ಚೇಂಜ್ ಆಗಿ ನಾನು ಡ್ರೆಸ್ಸನ್ನು ವೇರ್ ಮಾಡಿದೆ.
ಫ್ರೆಂಡ್ಸ್, ಈಗ ನಾವು ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ಕೊಬರೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಈ ಡ್ರೆಸ್ ಆ್ಯಂಡ್ ಈ ಒಂದು ಶಾರ್ಟ್ ಆಗಿರುವಂತಹ ಸೆಟ್ಟನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸೂಟ್ ಆಗ್ತಿದೆ ಅಂತ ಅನಿಸುತ್ತೆ. ಸ್ಯಾರಿ ವೇರ್ ಮಾಡೋಣ ಅಂದ್ಕೊಂಡೆ, ಬಟ್ ನಾಳೆ ಫಂಕ್ಷನ್ ಇರೋದು, ಅದಕ್ಕೆ ಸೊ ನಾಳೆ ಸ್ಯಾರಿ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ. ಆ್ಯಂಡ್ ಮಕ್ಕಳು ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ನಿಮಗೆ ಅಲ್ಲಿ ಹೋಗ್ಬಿಟ್ಟು ಮನೆ ದೇವ್ರಿಗೆ ಪೂಜೆ ಮಾಡೋದು.
ಹಾಗೆ ಹೋಗ್ತಾ ಮಕ್ಕಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್, ಫ್ರೂಟ್ಸ್ ಎಲ್ಲ ತೊಗೊಂಡು ಹೋದ್ವಿ. ಅಲ್ಲಿ ರೀಚ್ ಆಗೋ ಅಷ್ಟೊತ್ತಲ್ಲಿ 6 ಓ ಕ್ಲಾಕೇ ಆಗಿತ್ತು. ಏನೂ ಕ್ಲಿಪ್ಪಿಂಗ್ಸ್ ನಾನು ತೊಗೊಳ್ಳಿಲ್ಲ. ಬಟ್ ಒಂದು ಸ್ವಲ್ಪ ನನ್ನ ನಾದಿನಿ ಮನೆ ಮೇಲೆ ಮಕ್ಕಳೆಲ್ಲರೂ ಆಟ ಆಡ್ತಾಯಿದ್ರು. ಇದು ಕಂಪ್ಲೀಟ್ಲಿ ಹಳ್ಳಿ ಫ್ರೆಂಡ್ಸ್. ಯಾವ ರೀತಿ ಜನಗಳು ಯಾವ ರೀತಿ ನಮ್ಮನ್ನು ಏನು ಅನ್ಕೋತಾರೋ ಅನ್ನೋ ಒಂದು ಭಯದಲ್ಲೇ ನಾನು ಹೇಳಬೇಕು ಅಂದರೆ ಈ ಊರಿಗೆ ಹೋದಾಗೆಲ್ಲ ಇದೇ ಮಿಸ್ಟೇಕ್ ಮಾಡ್ತೀನಿ ನಾನು. ಬಟ್ ಎನಿವೇಸ್, ಯಾವಾಗಲೂ ರಾಜು ಅವರ ಊರಲ್ಲಿ ಬಂದು ಹಬ್ಬನ ಮಾಡೋದು ಒಂದು ರೀತಿ ಖುಷಿ ನಮಗೆ. ಸೊ ಇನ್ನು ಇದು ವರ್ಷದೊಡ್ಕು ಬೆಳಗ್ಗೆ ಕ್ಯಾಪ್ಚರ್ ಮಾಡಿದ್ದು. ಸೊ ಮಟನ್ ಹಾಗೆ ಚಿಕನ್ ಎಲ್ಲ ತಂದಿದ್ರು ರಾಜು. ಆಲ್ಮೋಸ್ಟ್ 2.5 kg ಅಷ್ಟು ಮಟನನ್ನು ತಂದಿದ್ರು.
ಡ್ಯಾನ್ಸ್ ಮಾಡು ಬಿಡು, ಡ್ಯಾನ್ಸ್ ಮಾಡು, ನೀನು ಮಾಡು.
ಲಡ್ಡು ಬುಡ್ಡು ಮಾಡಮ್ಮ, ಏ ಬುಡ್ಡು ಡ್ಯಾನ್ಸ್ ಮಾಡು.
ಯುಗಾದಿ ಹಬ್ಬನ ಒಂದೊಂದು ರೀತಿ ಒಂದೊಂದು ಊರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. Because Raju ಅವ್ರ ಊರಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೇ ದೀಪಗಳ ಆರತಿನ, ಅಂದರೆ ತಂಬಿಟ್ಟಿನ ಆರತಿ ದೇವತೆಗಳಿಗೆ ಬೆಳಗ್ತಾರೆ ಇಲ್ಲಿ. ಆ್ಯಂಡ್ ಈಗ ಲಡ್ಡು ಬುಡ್ಡು ಅವ್ರ ತಾತ ಜೊತೆ ಹೋಗ್ತಾ ಇದ್ದಾರೆ. ಇವರು ರಾಜು ಅವರ ಚಿಕ್ಕಪ್ಪ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಈ ಊರಲ್ಲಿ ಕಂಪ್ಲೀಟಾಗಿ ಹಳ್ಳಿ ಇನ್ನೂ ಆ ಸೀಟು ಮನೆಗಳು ಆ್ಯಂಡ್ ಹಳೇ ಕಾಲದ ಮನೆಗಳೆಲ್ಲವೂ ನೋಡೋದಕ್ಕೆ ಸಿಗುತ್ತೆ. ಸೊ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟೊತ್ತಲ್ಲಿ ರಾಜುನೇ ಆ್ಯಕ್ಚುಲಿ ಅವ್ರ ತಂಗಿಗೆ ಸಿಂಪಲ್ ಮೆನು ಹೇಳಿದರು, ಅದನ್ನೇ ಅವರು ಕೂಡ ಪಾಪ ಮಾಡಿದರು. ಆ್ಯಂಡ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಇದು ನಮ್ಮ ವರ್ಷದೊಡ್ಕದ ಊಟ ಆಗಿತ್ತು.
ಫ್ರೆಂಡ್ಸ್, ಈಗ ಊಟ ಎಲ್ಲ ಆಯಿತು. ಇದು ನನ್ನ ನಾದಿನಿ ಮನೆ. ಆ್ಯಂಡ್ ಪ್ರತಿ ವರ್ಷ ನಾವು ವರ್ಷದೊಡ್ಕು ಆ್ಯಂಡ್ ಯುಗಾದಿ ಹಬ್ಬನ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ಇವಾಗಷ್ಟೇ ನೋಡಿದ್ರಲ್ಲ ಊಟದ ಮೆನು ಏನೇನೆಲ್ಲ ಇದೆ ಅಂತ. ಹಳ್ಳಿ ಆದ್ರೂ ಅವ್ರು ಮಾಡೋ ರುಚಿ ಇದೆಯಲ್ಲ, ಅದಂತೂ ಅಲ್ಟಿಮೇಟ್. ಸೊ ಕಿಚನ್ ಸ್ವಲ್ಪ ಚಿಕ್ಕದಾಗಿದೆ ಆ್ಯಂಡ್ ಬೆಳಕು ಕೂಡ ತುಂಬ ಕಮ್ಮಿನೇ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ ಇಷ್ಟೆಲ್ಲ ಬಿರಿಯಾನಿ, ಮಟನ್ ಸಾಂಬಾರ್, ಮುದ್ದೆ, ಕಬಾಬ್, ಎಗ್ ಆ ಥರ ಎಲ್ಲ ಡಿಫ್ರೆಂಟಾಗಿ, ಅಂದರೆ ನಾರ್ಮಲಾಗಿ ಯಾವಾಗಲೂ ನಾವು ಪ್ರಿಪೇರ್ ಮಾಡೋದೇ, ಬಟ್ ವರ್ಷದೊಡ್ಕು ಅಂದಾಗ ಮತ್ತೆ ಅದನ್ನು ತಿಂದು ಅದನ್ನು ಬೇರೆ ರೀತಿಯೇ ಟೇಸ್ಟ್ ಮಾಡೋದೇ ವರ್ಷದೊಡ್ಕು ಅಂತ ನಾನು ಅಂತೀನಿ. ಚೆನ್ನಾಗಿತ್ತು, ಚೆನ್ನಾಗಿ ಅನಿಸ್ತಾ ಇದೆ. ಹಸ್ಬೆಂಡ್ ಊರಿಗೆ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಆ್ಯಂಡ್ ನಿಮ್ದೆಲ್ಲ ವರ್ಷದೊಡ್ಕು ಏನೇನು ಮಾಡಿದ್ರಿ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಹಾಗೆ ಸಂಜೆ 4:30ಗೆಲ್ಲ ನಾವು ಮನೆಗೆ ಮತ್ತೆ ವಾಪಸ್ ಬರಬೇಕಿತ್ತು. ಸೊ ಹಾಗೆ ನಮ್ಮ ನಾದಿನಿ ಮನೇಲಿ ಕುಂಕುಮ ತೊಗೊಂಡು ಆ್ಯಂಡ್ ರಾಜು ಅವರ ತಮ್ಮಂದಿರು ಕೂಡ ಇದ್ದಾರೆ ಊರಲ್ಲಿ, ಅಲ್ಲಿ ಕೂಡ ಕುಂಕುಮನ ತೊಗೊಂಡು ವಾಪಸ್ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಒಂದು 5:30 6 ಗಂಟೆನೇ ಆಗೋಗಿತ್ತು ನಾವು ಬರೋಷ್ಟೊತ್ತಲ್ಲಿ. ಆ್ಯಂಡ್ ಮಕ್ಕಳು ಕೂಡ ತುಂಬ ಆಟ ಮಾಡ್ತಿದ್ರು, ಅಲ್ಲೇ ಇರ್ತೀವಿ ಅಂತ. ಆ್ಯಂಡ್ ಅವರು ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಸಮ್ಮರ್ ಹಾಲಿಡೇಸ್ ಅಲ್ವಾ ಬಿಟ್ಟು ಹೋಗಿ ಅಂತ. ಬಟ್ ಮಕ್ಳು ಎಲ್ಲಿರ್ತಾರೋ ತಂದೆ ತಾಯಿ ಅಲ್ಲಿರಬೇಕು, ಹಾಗೆ ತಂದೆ ತಾಯಿ ಎಲ್ಲಿರ್ತಾರೋ ಮಕ್ಕಳಲ್ಲೇ ಇದ್ರೇ ಸೇಫ್ಟಿ ಅಲ್ವಾ.
ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದ್ವಿ. ಸಮಯ ಆಗಿರೋದು 7:30. ಒಂದಷ್ಟು ಸಮಯ ತಗೊಳುತ್ತೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ, because ಒಂದು 8ರಿಂದ 9 ಕಿಲೋಮೀಟರ್ ಇದೆ ಇಲ್ಲಿಂದ ನಮ್ಮ ನಾದಿನಿ ಊರಿಗೆ, ಅಂದರೆ ರಾಜು ಅವ್ರ ಊರಿಗೆ. ಸೊ ತುಂಬ ಚೆನ್ನಾಗಿತ್ತು ನಮ್ಮ ಒಂದು ವರ್ಷದೊಡ್ಕು ದಿನ ಆಗಿರ್ಬೋದು ಆ್ಯಂಡ್ ಹಬ್ಬದ ದಿನ ಆಗಿರ್ಬೋದು. ಏನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಕಂಪ್ಲೀಟ್ಲಿ ಯುಗಾದಿ ಹಬ್ಬ ನಾವು ಹೀಗೆ ಸೆಲೆಬ್ರೇಟ್ ಮಾಡಿರೋದು. ಆ್ಯಂಡ್ ನೀವೆಲ್ಲ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಆ್ಯಂಡ್ ನಂಗೆ ಅದನ್ನು ಕಮೆಂಟ್ ಮಾಡಿ ಆಯಿತಾ. ಸೊ ಹಾಗೆ ನಮ್ಮ ನಾದಿನಿ ಒಂದಷ್ಟು ತರಕಾರಿ, ಹುಣಸೆ ಹಣ್ಣು, ಟೊಮೆಟೊ ಎಲ್ಲನೂ ಕೊಟ್ಟಿದ್ದಾರೆ. ಸೊ ಈಗ ಇದನ್ನ ಎಲ್ಲನೂ ಎತ್ತಿಡಬೇಕು. ಅದೇ ಅಲ್ವಾ ಪ್ರೀತಿ ಬಾಂಧವ್ಯ. ನಾವು ಏನು ಪಡ್ಕೋತೀವೋ ಇಲ್ವೋ ಗೊತ್ತಿಲ್ಲ, ಆ ಒಂದು ಪ್ರೀತಿ ವಿಶ್ವಾಸ ದಿನಕ್ಕೊಂದ್ಸಲಿ ಹೋದಾಗ ನಮ್ಮನ್ನು ನಗ್ನಾಗ್ತಾ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿಸಿ ಕಳಿಸ್ತಾರ. ಅದಕ್ಕೆ ನಾವು ಅದಕ್ಕೆ ಮುಂದೆ ಇನ್ನೇನೂ ಇಲ್ಲ ಅಂತ ನಾನು ಅನ್ಕೋತೀನಿ. ಸೊ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, because ನನಗೆ ಲೈಕ್ ನಾನು ಪ್ರತಿ ಸಲ ಹೇಳೋಗೆ ಇನ್ನೂ ಆ ಒಂದು ಕಂಫರ್ಟಬಲ್ ಝೋನ್ ನಂಗೆ ಬಂದಿಲ್ಲ. ಯಾರು ಏನು ಅನ್ಕೋತಾರೋ ಏನು ಅನ್ನೋ ಒಂದು ಮನಸ್ಥಿತಿಲೇ ಇನ್ನೂ ನಾನಿದ್ದೀನಿ. ಇಲ್ಲಾಂದರೆ ನಾನು ವೀಡಿಯೋ ಮಾಡ್ತೀನಿ ಮಾಡ್ಕೊಳ್ಳ ಅಂತ ಕೇಳ್ಬಿಟ್ಟು ಮಾಡ್ಕೊಳ್ಳೋದಕ್ಕೂ ಕೂಡ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ನಾನು ಇನ್ಡೆಪ್ತಾಗಿ ನನ್ನ ರಿಲೇಟಿವ್ಸ್ನೆಲ್ಲ ತೋರಿಸಿ ಅದನ್ನೆಲ್ಲ ಏನೂ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. Fine, it's okay. ಮತ್ತೊಂದು ದಿನ ಶೂಟ್ ಮಾಡೋಣ, ಮತ್ತೊಂದು ದಿನ ಎಲ್ಲರೂ ನಿಮ್ಮ ಜೊತೆ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ, ಬುಡ್ಡು ಆಟ ಆಡ್ತಾ ಇದ್ದಾರೆ, ಮನೆಲ್ಲ ಫುಲ್ ಮೆಸ್ ಆಗಿದೆ, ಇದನ್ನ ಎಲ್ಲನೂ ಕ್ಲೀನ್ ಮಾಡಬೇಕು. ಆ್ಯಂಡ್ ಹಬ್ಬ ಇನ್ನೇನು ಕಂಪ್ಲೀಟ್ ಆಯಿತು. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So then check, miss me and bless me, lots of love you all. Tata, take care, bye. Once again Ugadi ಹಬ್ಬದ ಶುಭಾಶಯಗಳು ಆ್ಯಂಡ್ ಹೊಸದುಡುಕು ಹಬ್ಬದ ಕೂಡ ಶುಭಾಶಯಗಳು.